ನಮ್ಮ ಸುಮಲತಾ, ಸಂಸದೆ ಸುಮಲತಾ ಕೂಡ ಇರ್ತಾರೆ, ಎಲ್ಲ ಎಮ್ ಎಲ್ ಎಗಳು ಕೂಡ ಇರ್ತಾರೆ. ಅವತ್ತು ಇವ್ರು ಏನ್ ಮಾತಾಡ್ತಾರೆ, ಓ ಇವತ್ತು ಇವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಬರ್ತಾಳೆ ಹೋಗೋಣ, ಇವ್ರು ರಜಿನಾ ಬಡಿಯಾ ಅಂತ ಹೇಳ್ತಾರೆ ಪದ. ಡೇಟು ಇನ್ನು ನಾಲ್ಕು ದಿನದ ಹಿಂದೆ ಅನ್ಸುತ್ತೆ ಸರ್, ನಾಲ್ಕು ದಿನ ಐದು ದಿನದ ಹಿಂದೆ ಅನ್ಸುತ್ತೆ. ಗೌಡ ಗೌಡತಿಯರ ಸೇನೆ ಅಂತ ನಮ್ಮ ರೇಣುಕಾ ಅವರು ಅಧ್ಯಕ್ಷರು, ಅವರು ಜೊತೆಲೆ ಎಲ್ಲರೂ ಜೊತೆಲೆ ಇದ್ರು. ಜೊತೆಲೆ ಹೌದು.
ಕಾಂಗ್ರೆಸ್ಸಲ್ಲೇ ಇರೋದಲ್ಲ, ಕಾಂಗ್ರೆಸ್ಸಲ್ಲೇ ಇರೋದು ಬಿ ಟಿ ಎಂ ಲೇಔಟಲ್ಲ ನೀವು. ಅದು ಮೇಡಮ್ ಸ್ವಲ್ಪ ಹಿಂದೆ ಬಂದ್ಬಿಡಿ.
ನಾ ಮಾಡ್ಕೋಬೇಕಾ?
ಹಿಂದೆ.
ಆ ಒಂದು ಹೇಳಿಕೆ ಹೆಣ್ಣು ಮಕ್ಕಳಿಗೆ ಮುಜುಗರ ತರಿಸುವಂಥದ್ದು. ದಯವಿಟ್ಟು ಇದನ್ನು ನೋಟ್ ಮಾಡಿ. ಇದು ಮುಜುಗರ ತರಿಸುವಂಥ ಪದಗಳನ್ನ ಈಗ ಒಬ್ಬ ನಾಯಕ ನಟನಾಗಿ ಬಳಸ್ತಾ ಬಂದ್ರೆ, ಇವತ್ತು ಆ ಮಾತು ಇವತ್ತು ಇವಳು ಬರ್ತಾಳೆ, ಇವಳು ಹೋಗ್ತಾಳೆ, ಇವಳು ಬರ್ತಾಳೆ, ಅವಳು ಹೋಗ್ತಾಳೆ ಅನ್ನೋ ಪದ ಟ್ರೋಲ್ ಆಗಿದೆ. ಇವಾಗ ಈ ಈ ಪದಗಳನ್ನ ಟ್ರೋಲ್ನ ನಾವು ಹೆಣ್ಣು ಮಕ್ಕಳು ಹೇಗೆ ಸಹಿಸ್ಕೊಬೇಕು, ಇದಕ್ಕೆ ಏನು ವಿವರಣೆ ಕೊಡ್ತಾರೆ ಅವರು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಮಹಿಳಾ ಆಯೋಗಕ್ಕೆ, ಯಾಕೆಂದರೆ ಸೆಲೆಬ್ರಿಟಿಗಳನ್ನ ನಾವು ನೇರವಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಹಿಳಾ
ನಮ್ಮ ಸುಮಲತಾ, ಸಂಸದೆ ಸುಮಲತಾ ಕೂಡ ಇರ್ತಾರೆ, ಎಲ್ಲ ಎಮ್ ಎಲ್ ಎಗಳು ಕೂಡ ಇರ್ತಾರೆ. ಅವತ್ತು ಇವ್ರು ಏನು ಮಾತಾಡ್ತಾರೆ, ಓ ಇವತ್ತು ಇವಳು ಇರ್ತಾಳೆ, ನಾಳೆ ಇನ್ನೊಬ್ಳು ಬರ್ತಾಳೆ ಹೋಗೋಣ, ಇವ್ರು ರಜಿನಾ ಬಡಿಯಾ ಅಂತ ಹೇಳ್ತಾರೆ ಪದ. ಡೇಟು ಇನ್ನು ನಾಲ್ಕು ದಿನದ ಹಿಂದೆ ಅನ್ಸುತ್ತೆ ಸರ್, ನಾಲ್ಕು ದಿನ ಐದು ದಿನದ ಹಿಂದೆ ಅನ್ಸುತ್ತೆ. ಗೌಡ ಗೌಡತಿಯರ ಸೇನೆ ಅಂತ ನಮ್ಮ ರೇಣುಕಾ ಅವರು ಅಧ್ಯಕ್ಷರು, ಅವರು ಜೊತೆಲೆ ಎಲ್ಲರೂ ಜೊತೆಲೆ ಇದ್ರು. ಜೊತೆಲೆ ಹೌದು.
ಕಾಂಗ್ರೆಸ್ಸಲ್ಲೇ ಇರೋದಲ್ಲ, ಕಾಂಗ್ರೆಸ್ಸಲ್ಲೇ ಇರೋದು ಬಿ ಟಿ ಎಂ ಲೇಔಟಲ್ಲ ನೀವು. ಅದು ಮೇಡಮ್ ಸ್ವಲ್ಪ ಹಿಂದೆ ಬಂದ್ಬಿಡಿ.
ನಾ ಮಾಡ್ಕೋಬೇಕಾ?
ಹಿಂದೆ.
ಆ ಒಂದು ಹೇಳಿಕೆ ಹೆಣ್ಣು ಮಕ್ಕಳಿಗೆ ಮುಜುಗರ ತರಿಸುವಂಥದ್ದು. ದಯವಿಟ್ಟು ಇದನ್ನು ನೋಟ್ ಮಾಡಿ. ಇದು ಮುಜುಗರ ತರಿಸುವಂಥ ಪದಗಳನ್ನ ಈಗ ಒಬ್ಬ ನಾಯಕ ನಟನಾಗಿ ಬಳಸ್ತಾ ಬಂದ್ರೆ ಇವತ್ತು ಆ ಮಾತು, ಇವತ್ತು ಇವಳು ಬರ್ತಾಳೆ, ಇವಳು ಹೋಗ್ತಾಳೆ, ಇವಳು ಬರ್ತಾಳೆ, ಅವಳು ಹೋಗ್ತಾಳೆ ಅನ್ನೋ ಪದ ಟ್ರೋಲ್ ಆಗಿದೆ. ಇವ ಈ ಈ ಪದಗಳನ್ನ ಟ್ರೋಲ್ನ ನಾವು ಹೆಣ್ಣು ಮಕ್ಕಳು ಹೇಗೆ ಸಹಿಸ್ಕೊಬೇಕು, ಇದಕ್ಕೆ ಏನು ವಿವರಣೆ ಕೊಡ್ತಾರೆ ಅವರು ಅಂತಕ್ಕಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡಿ ಮಹಿಳಾ ಆಯೋಗಕ್ಕೆ, ಯಾಕೆಂದ್ರೆ ಸೆಲೆಬ್ರಿಟಿಗಳನ್ನ ನಾವು ನೇರವಾಗಿ ಹೋಗಿ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ, ಮಹಿಳಾ.